ಹಾಯ್ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? ಎಲ್ಲರಿಗೂ Pruthvi4u ಚಾನಲ್ಗೆ ಸ್ವಾಗತ. ಫ್ರೆಂಡ್ಸ್, ಇಂದಿನ ವಿಡಿಯೋದಲ್ಲಿ ನಾನು ಇವತ್ತು ವಿಶ್ವವಿಖ್ಯಾತ ಹಂಪಿಯಲ್ಲಿದ್ದೀನಿ. ಹಂಪಿಯ ಸಾಸಿವೆಕಾಳು ಗಣೇಶನ ಮೂರ್ತಿ ಇದೆಯಲ್ಲ, ಅಲ್ಲಿದ್ದೀನಿ. ಈ ಗಣೇಶನ ಮೂರ್ತಿ ಏಕಶಿಲಾ ಮೂರ್ತಿಯಾಗಿದ್ದು ಇದು ಹೇಮಕೂಟ ಬೆಟ್ಟದ ಆಗ್ನೇಯ ಇಳಿಜಾರಿನಲ್ಲಿದೆ. ಬನ್ನಿ, ಆ ಗಣೇಶ ಹೇಗಿದೆ, ಅದರ ವಿವರಣೆ ಏನಂತಂದೇಳಿ ತಿಳ್ಕೊಳ್ಳೋಣ ಬನ್ನಿ ಫ್ರೆಂಡ್ಸ್. ಫ್ರೆಂಡ್ಸ್, ನಾನು ಹಂಪಿ ವಿಡಿಯೋ ಮಾಡ್ತಾ ಇದ್ದೀನಿ, ಸ್ಕಿಪ್ ಮಾಡದೆ ನೋಡಿ. ತುಂಬ ಸುಂದರವಾದ ಪ್ಲೇಸ್ ನಾನು ವಿಡಿಯೋ ಮಾಡಿ ತೋರಿಸ್ತಾ ಇದ್ದೀನಿ. ಬನ್ನಿ, ಸಾಸಿವೆ ಕಾಳು ಗಣೇಶ ಹೇಗಿದೆ ಅಂತ ನೋಡೋಣ. ನೋಡಿ, ಇದು ಹೇಮಕೂಟ ಬೆಟ್ಟ ಇದೆ. ಇದರ ಒಂದು ಆಗ್ನೇಯ ಇಳಿಜಾರು ಪ್ರದೇಶದಲ್ಲಿ ಈ ಗಣೇಶ ಇದ್ದಾನೆ. ಈ ಅಂತದ್ದು ಚಂದ್ರಗಿರಿಯ ಒಬ್ಬ ವ್ಯಾಪಾರಿ ಆ ನರಸಿಂಹನ, ಎರಡನೇ ನರಸಿಂಹನಿಗೋಸ್ಕರ, ನೆನಪಿಗೋಸ್ಕರ ಇದು ಈ ಗಣೇಶನನ್ನ ಪ್ರತಿಷ್ಠಾಪನೆ ಮಾಡಿರುವಂಥದ್ದು. ಈ ಸಾಸಿವೆ ಕಾಳು ಗಣೇಶ ಏಕಶಿಲಾ ಮೂರ್ತಿಯಾಗಿದ್ದು ನಾಲ್ಕು ಭುಜಗಳಿದ್ದಾವೆ. ಅದೇ ರೀತಿ ನಾಲ್ಕು ಕೈಯಲ್ಲಿ ಒಂದೊಂದು, ಒಂದು ಕಡೆ ಅಂಕುಶ, ಒಂದು ಕಡೆಗೆ ಪಾಶ, ಒಂದು ಕಡೆಗೆ ದಂತ, ಮತ್ತು ಒಂದು ಕೈಯಲ್ಲಿ ಮೋದಕವನ್ನು ಹಿಡಿದಿದ್ದಾನೆ. ಹಾಗೆ ಹೊಟ್ಟೆಯಲ್ಲಿ ಸರ್ಪವನ್ನು ಧರಿಸಿದ್ದಾನೆ. ಅದೇ ರೀತಿ ಮಡಕೆಗಳ ಪೀಠದ ಮೇಲೆ ಕುಳಿತಿದ್ದಾನೆ. ಗಣೇಶ ಅರ್ಧ ಪದ್ಮಾಸನದ ಭಂಗಿಯಲ್ಲಿ ಕುಳಿತಿರುವುದನ್ನು ನಾವು ಇಲ್ಲಿ ಕಾಣ್ಬೋದಾಗಿದೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಸಾಸಿವೆಕಾಳು ಗಣೇಶ ಏಕಶಿಲಾ ಮೂರ್ತಿ. ಮಡಿಕೆಗಳಿಂದ ಮಾಡಿದ ಪೀಠದಲ್ಲಿ ಆಸೀನನಾಗಿದ್ದಾನೆ. ನೋಡಿ ಫ್ರೆಂಡ್ಸ್, ಇಲ್ಲಿ ಸಾಯಂಕಾಲ ಆಗಿರೋದ್ರಿಂದ ಸನ್ಸೆಟ್ ಒಂದು ಪ್ಲೇಸ್, ಸನ್ಸೆಟ್ ನಾವು ಚೆನ್ನಾಗಿ ಸುಂದರವಾಗಿ ಕಾಣಿಸ್ಬೋದು. ಈ ಕಡೆ ಸನ್ಸೆಟ್ ಪಾಯಿಂಟ್ ಇದೆ ನೋಡಿ. ಹೋಗ್ಬೇಕೆ ಈಗ?